ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು bendekai pulimunchi. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡಿಕೊಳ್ಳಬಹುದು, ಬ್ಯಾಚುಲರ್ಗೂ ಮಾಡಿ ಮಾಡಿಕೊಳ್ಳಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ bendekai pulimunchi ಹೇಗೆ ಮಾಡೋದು ಅಂತ ನೋಡೋಣ.
ಈಗ ನಾನು ಬೆಂಡೆಕಾಯಿ ತಗೊಂಡಿದ್ದೇನೆ. ಇದನ್ನು ನಾನು ಪುಳಿಮುಂಚಿ ಮಾಡುವ ಅಂತ ಹೇಳಿ ತುಂಬ ಟೇಸ್ಟಾಗಿರ್ತದೆ ಪುಳಿಮುಂಚಿ ಮಾಡಿದರೆ. ಈಗ ತೊಳೆದಿದ್ದೇನೆ, ತೊಳೆದಿಟ್ಟಿದ್ದೇನೆ. ಇದನ್ನು ಈಗ ಕಟ್ಟು ಮಾಡಿಕೊಳ್ಬೇಕು. ಇವತ್ತು ಒಂದು ಸಿಂಪಲ್ ಆಗಿ ಒಂದು ಪುಳಿಮುಂಚಿ ಮಾಡುವ ಅಂತಿದ್ದೇನೆ. ಅದಕ್ಕೆ ನಾನು ತೊಳೆದು ಕಟ್ಟು ಮಾಡಿಕೊಳ್ಬೇಕು. ಕಟ್ಟು ಮಾಡಿದ ಮೇಲೆ ತೊಳೆಯಲಿಕ್ಕಿಲ್ಲ. ನಾನು ಈ ಥರ ಕಟ್ಟು ಮಾಡಿದ್ದೇನೆ. ನಿಮಗೆ ಯಾವ ಇದರಲ್ಲಿ ಬೇಕಾ ಹೇಗೆ ಬೇಕಾದರೂ ಕಟ್ಟು ಮಾಡಿಕೊಳ್ಬೋದು. ಹೀಗೆ ಉದ್ದ ಉದ್ದಾಗಿ ಹೀಗೆ ಕಟ್ಟು ಮಾಡಿದರೆ ಒಳ್ಳೆಯದಾಗ್ತದೆ. ಅಡ್ಡ ಅಡ್ಡ ಕಟ್ಟು ಮಾಡಿದ್ದು ಹೀಗೆ. ಮತ್ತು ಅದಕ್ಕೆ ಕರಿಬೇವು ಒಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಒಂದು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಹುರಿಯುವಾಗ ಬೇರೆ ಎಣ್ಣೆ ತಗೊಳ್ತೇನೆ, ಮತ್ತು ತೆಂಗಿನ ಎಣ್ಣೆ ಒಂದು ಸ್ಪೂನು ಲಾಸ್ಟಿಗೆ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಅಂತೇಳಿ. ಮತ್ತು ಒಂದು ಅರ್ಧ ನೀರುಳ್ಳಿ ತಗೊಂಡಿದ್ದೇನೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಈ ಸ್ಪೂನಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು. ಮತ್ತು ಹುಳಿ, ಪುಳಿಮುಂಚಿಗೆ ಹುಳಿಯೇ ಬೇಕಿರೋದು, ಬೆಂಡೆಕಾಯಿ ಪುಳಿಮುಂಚಿ ಹುಳಿಯೇ ಬೇಕು. ಮತ್ತು ಒಂದು ಐದು ಉದ್ದ ಉದ್ದ ಮೆಣಸು ಕಲರಿಗೆ ಒಂದು ಆರು ತಗೊಂಡಿದ್ದೇನೆ ನಾನು. ತುಂಬ ಖಾರ ಇಲ್ಲ ಇದು. ಖಾರಕ್ಕೆ ಒಂದು ಮೂರು ಗೆಡ್ಡೆ ಮೆಣಸು ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಐದು ಬೀಜ ತಗೊಂಡಿದ್ದೇನೆ. ಇದು ಕರಿಮೆಣಸು, ಜಾಸ್ತಿ ಹಾಕ್ಲಿಕ್ಕೆ ಹೋಗಲಿಲ್ಲ. ಮತ್ತು ಒಂದು ಕಾಲು ಟೀ ಸ್ಪೂನ್, ಸ್ವಲ್ಪ ಸಾಕು, ಜಾಸ್ತಿ ಹಾಕಿಕೊಳ್ಬೇಡಿ. ಮೆಂತೆ ಜಾಸ್ತಿ ಹಾಕಿದರೆ ಕಹಿ ಆಗ್ತದೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಎಲ್ಲ ಹುರಿಯಲಿಕ್ಕೆ ಅಂತೇಳಿ. ಈಗ ಮೆಣಸು ಹಾಕಿಕೊಳ್ತಿದ್ದೇನೆ. ಮತ್ತು ಗಿಡ್ಡ ಮೆಣಸು, ಉದ್ದ ಮೆಣಸು, ಗಿಡ್ಡ ಮೆಣಸು ಮತ್ತು ಕರಿಮೆಣಸು ಹಾಕಿ ಹುರಿದುಕೊಳ್ಳಿ. ಸ್ವಲ್ಪ ಹುರಿಯಿದೆ ಇದನ್ನು. ಈ ಥರ ಒಂದು ಪುಳಿ ಮುಂಚಿ ಮಾಡಿದರೆ ಬೇರೆ ಏನು ಬೇಕಿಲ್ಲ, ತುಂಬ ಟೇಸ್ಟಾಗಿರ್ತದೆ. ಈಗ ಇದನ್ನು ಸ್ವಲ್ಪ ಹುರಿದು ಮತ್ತು ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕಿ ಹುರಿದುಕೊಳ್ಬೇಕು. ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ ತಗೊಳ್ಳಿ, ನನಗೆ ಮರ್ತೋಯಿತು ವಿಡಿಯೋದಲ್ಲಿ ತೋರಿಸಲಿಕ್ಕೆ. ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಮತ್ತು ಮೆಂತೆ, ಕೊತ್ತಂಬರಿ ಮತ್ತು ಜೀರಿಗೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಳ್ಳೆಯ ಮಿಕ್ಸ್ ಮಾಡಿ ಜೀರಿಗೆ, ಕೊತ್ತಂಬರಿ ಮತ್ತು ಮೆಂತೆಲ್ಲ ಸ್ವಲ್ಪ ಕಲರ್ ಬರಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಸ್ವಲ್ಪ ಹುರಿ. ಈಗ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸಾಕು. ಇದನ್ನೀಗ ನೈಸಾಗುವಾಗೆ ಕಡಿಬೇಕು. ಈಗ ಒಂದು ಜಾರ್ ತಗೊಂಡಿದ್ದೇನೆ. ಇದಕ್ಕೆ ಈಗ ಹುರಿದಿದ್ದೆಲ್ಲ ಹಾಕಿಕೊಳ್ಳಿ. ಈಗ ಹುಣಸೆ ಹುಳಿ ಹಾಕಿ, ಅರಸಿನ ಹುಡಿ ಹಾಕಿಕೊಳ್ಳಿ. ಈಗ ಇದಕ್ಕೆ ನೀರು ಹಾಕಿ ಆದಷ್ಟು ನೈಸಾಗುವಾಗೆ ಕಡಿಬೇಕು. ನೈಸಾಗುವಾಗೆ ಕಡೀರಿ. ನೈಸಾಗುವಾಗೆ ಕಡಿದಿದ್ದೇನೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ ಪುಳಿ ಮುಂಚಿ ಮಾಡಲಿಕ್ಕೆ ಅಂತೇಳಿ. ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ. ಈಗ ಎಣ್ಣೆ ಹಾಕಿದ ಮೇಲೆ ಇದಕ್ಕೆ ಈಗ ಬೆಂಡೆಕಾಯಿ ಹಾಕಿಕೊಳ್ಬೇಕು. ಬೆಂಡೆಕಾಯಿ ಹಾಕಿಕೊಳ್ಳಿ. ಬೆಂಡೆಕಾಯಿ ಹಾಕಿದ ಮೇಲೆ ಕರಿಬೇವು ಮತ್ತು ನೀರುಳ್ಳಿ. ನೀರುಳ್ಳಿ ಒಂದು ನೀರುಳ್ಳಿ ಬೇಕಾದರೂ ಹಾಕಿಕೊಳ್ಬೋದು, ಸಣ್ಣ ನೀರುಳ್ಳಿ ಆದರೆ. ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಳೆ ರಸ ಹೋಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು. ಬೆಂಡೆಕಾಯಿದು ನೋಳೆ ರಸ ಹೋಗಬೇಕು, ಅದುವರೆಗೆ ಒಳ್ಳೆಗೆ ಹುರಿದುಕೊಳ್ಳಿ. ಹೀಗೆ ಎಣ್ಣೆಯಲ್ಲಿ ಒಳ್ಳೆ ಹುರಿಯಿರಿ. ಒಳ್ಳೆ ಹುರಿಯಿರಿ. ಸಣ್ಣ ಮೀಡಿಯಮ್ ಉರಿಯಲ್ಲಿಟ್ಟು ಹುರಿಬೇಕು. ನೋಡಿ, ನೋಳೆ ರಸ ಎಲ್ಲ ಹೋಗಿದೆ. ಒಳ್ಳೆ ಒಂದು ನಿಮಿಷವರೆಗೆ ಹುರಿದಿದ್ದೇನೆ. ಮಸಾಲೆ ಹಾಕಿ ಈಗ ಸಣ್ಣ ಉರಿಯಲ್ಲಿ ಇಟ್ಟು ಮಸಾಲೆ ಹಾಕಿ. ಈಗ ಮಸಾಲೆ ಹಾಕಿದ ಮೇಲೆ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಬೇಕು. ಈಗ ಮಸಾಲೆ ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ. ಇನ್ನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಒಟ್ಟಿಗೆ ಬೇಯುವಾಗ ಸರಿ ಆಗ್ತದೆ. ಇವಾಗ ಉಪ್ಪು ಹಾಕಿದ್ದೇನೆ, ಉಪ್ಪೆಲ್ಲ ಹಾಕಿದ್ದೇನೆ. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಮಸಾಲೆ ಒಟ್ಟಿಗೆ ಬೆಂಡೆಕಾಯಿ ಒಳ್ಳೆ ಬೇಯಬೇಕು. ಈಗ ಮುಚ್ಚಿ ಬೇಯಲಿ. ಈಗ ಬೆಂಡೆಕಾಯಿ ಎಲ್ಲ ಬೆಂದಿದೆ ನೋಡಿ, ಒಳ್ಳೆ ಬೆಂದಿದೆ ಬೆಂಡೆಕಾಯಿ. ಮತ್ತು ಇದಕ್ಕೆ ಈಗ ಇದಕ್ಕೆ ಈಗ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿಕೊಳ್ಬೇಕು. ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ. ಹಾಕಿ ಒಮ್ಮೆ ಒಳ್ಳೆಗೆ ಮಿಕ್ಸ್ ಮಾಡಿಕೊಳ್ಳಿ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ, ಸಾಕು. ಒಳ್ಳೆ ಕುದಿ ಬಂದಿದೆ, ಸಾಕು. ಈಗ ಸೂಪರ್ ಆಗಿರುವಂಥ ಬೆಂಡೆಕಾಯಿ ಪುಳಿಮುಂಚಿ ರೆಡಿ ಆಗಿದೆ.
ಈಗ bendekai pulimunchi ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ bendekai ಪುಳಿಮೂಂಚಿ. ತುಂಬ ಟೇಸ್ಟಾಗಿರ್ತದೆ. ತುಂಬ ಸಿಂಪಲಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳಲ್ಲಿ ಬೇಗನೆ ಮಾಡಿಕೊಳ್ಬಹುದು. ಬ್ಯಾಚುಲರ್ಗೂ ಮಾಡಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.